ಇನ್ನು ಅವ್ರ ತಂದೆ ತಾಯಿ ಬಂದು ಎಲ್ಲಿ ಕರ್ಕೊಂಡು ಹೋಗ್ಬಿಡ್ತಾರೋ, ಸಿಹಿ ಮತ್ತು ರಾಮ್ ಇಲ್ಲದೆ ಇದ್ದರೆ ನಾನು ಹೇಗೆ ಬದುಕಲಿ ಅಂತ ಹೇಳಿ ತುಂಬಾ ಚಡಪಡಿಸ್ತಾ ರಾತ್ರಿ ಎಲ್ಲ ನಿದ್ದೆ ಮಾಡದೆ ಯೋಚನೆ ಮಾಡ್ತಾ ಕೂತ್ಕೊಂಡಿರುವಂತಹ ಸೀತಾ ಒಂದು ಕಡೆ ಆದರೆ, ಇನ್ನೊಂದು ಕಡೆಯಿಂದ ಶ್ಯಾಮ್ ಮಾತ್ರ ನನ್ನ ಮಗುವನ್ನು ನಾನು ಹುಡುಕದೆ ಬಿಡೋಲ್ಲ, ನನಗೆ ರಾಮ್ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾನೆ, ನಾನು ನನ್ನ ಮಗುವನ್ನು ಹುಡುಕೇ ಹುಡುಕ್ತೀನಿ ಅಂತ ಹೇಳಿ ಪಣ ತೊಟ್ಟು ನಿಂತ್ಕೊಂಡಿರುವಂಥ ಶ್ಯಾಮ್. ಬನ್ನಿ ಏನೇನೆಲ್ಲ ನಡೀತಾ ಇದೆ ಅಂತ ಹೇಳಿ ಈ ದಿನದ ಸಂಚಿಕೆ ಅಂದರೆ ಸೋಮವಾರದ ಸಂಚಿಕೆಯನ್ನು ಟಿವಿಗಿಂತಲೂ ಮುಂಚಿತವಾಗಿ ಪೂರ್ತಿಯಾಗಿ ನಾವೀಗ ನಮ್ಮ ಚಾನಲಲ್ಲಿ ನೋಡೋಣ. ಅದಕ್ಕೂ ಮುಂಚೆ ತಾವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಸಂಚಿಕೆಯನ್ನೇ ಶುರು ಮಾಡೋಣ. ಸ್ನೇಹಿತರೆ, ಸಂಚಿಕೆ ಆರಂಭದಲ್ಲಿ ಈ ಕಡೆಯಿಂದ ರಾಮ್ ಸಿಹಿಗೆ ಜಿಂಕೆ ಮತ್ತು ಕರಡಿಯ ಒಂದು ಕಥೆನ ಹೇಳ್ತಾ ಇದ್ರೆ, ಆಗ ಜಿಂಕೆ ಯಾವ ಕುಟುಂಬಕ್ಕೆ ಸೇರಬೇಕು ಅಂತ ಹೇಳಿದಾಗ ಜಿಂಕೆ ಜಿಂಕೆ ಕುಟುಂಬಕ್ಕೆ ಸೇರಬೇಕು ಅಂತ ಹೇಳಿ ಸಿಹಿ ಹೇಳ್ತಾಳೆ. ಅದಕ್ಕೆ ಸೀತಾ ಹೇಳ್ತಾಳೆ, ಇಲ್ಲ ಅದು ಕರಡಿ ಕುಟುಂಬಕ್ಕೆ ಸೇರ್ಬೇಕು ಸೇರಬೇಕು ಯಾಕಂದರೆ ಇಷ್ಟು ದಿನ ಪಾಲನೆ ಪೋಷಣೆ ಮಾಡಿದ್ದು ಕರಡಿನೇ ತಾನೇ, ಸಡನ್ನಾಗಿ ಪ್ರತ್ಯಕ್ಷ ಆಗಿಬಿಟ್ರೆ ಜಿಂಕೆ ಕುಟುಂಬ ಅದು ಅವ್ರಿಗೆ ಹೆಂಗೆ ಸೇರುತ್ತೆ ಅಂತ ಹೇಳಿ ಸೀತಾ ಹೇಳ್ತಾಳೆ. ಅದಕ್ಕೆ ಅಲ್ಲಿರುವಂಥ ಸಿಹಿ ಹೇಳ್ತಾಳೆ, ಅದೇ ಗಮ್ಮ, ಜಿಂಕೆ ಯಾವತ್ತಿದ್ರೂ ಜಿಂಕೆ ಕುಟುಂಬಕ್ಕೆ ಸೇರಬೇಕು, ಅದ ಅದು ಬಿಟ್ಟು ಅದು ಕರಡಿಯಾಗೋಕ್ಕೆ ಸಾಧ್ಯನಾ ಅಂತ ಹೇಳಿ ಹೇಳ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡಂತಹ ಸೀತಾ ಒಂದು ಕ್ಷಣ ಶಾಕ್ ಆಗ್ತಾಳೆ. ಆಗ ಹಾಗಾದರೆ ಇಷ್ಟು ದಿನ ನೋಡ್ಕೊಂಡಿರೋರಿಗೆ ಬೆಲೆನೇ ಇಲ್ವಾ ಅಂತ ಹೇಳಿ ಸೀತಾ ಕೇಳಿದಾಗ, ಅಯ್ಯೋ ಇದೇ ಯಾರಿಲ್ಲ ಅಂದರು ಪಟ್ ಏನು ಮಾಡೋಕ್ಕಾಗತ್ತೆ, ಇವಾಗ ನಿಜವಾದ ತಂದೆ ತಾಯಿ ಬಂದ್ಬಿಟ್ರಲ್ಲ, ಅದಕ್ಕೋಸ್ಕರ ಅದು ಅವ್ರ ಜೊತೆನೇ ಹೋಗಬೇಕು ಅಂತ ಹೇಳಿ ಹೇಳ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡಂತಹ ಸೀತಾಳಿಗೆ ತುಂಬಾ ಕಸಿವಿಸಿಯಾಗೋದಕ್ಕೆ ಶುರುವಾಗುತ್ತೆ. ಆಗ ಸಿಹಿ ಕೇಳ್ತಾಳೆ, ಅಪ್ಪ ಹಾಗಾದರೆ ಕರಡಿ ಆಮೇಲೆ ಏನು ಮಾಡುತ್ತೆ ಜಿಂಕೆ ಹೋದ್ಮೇಲೆ ಅಂತ ಹೇಳಿ ಹೇಳಿದಾಗ, ಏನಿಲ್ಲ, ಜಿಂಕೆ ಅವ್ರ ಫ್ಯಾಮಿಲಿ ಜೊತೆಗೆ ಹಾಯಾಗಿರುತ್ತೆ, ಆದರೆ ಕರಡಿ ಮಾತ್ರ ಕಾಡಲ್ಲಿ ಒಬ್ಬಂಟಿಯಾಗಿ ಇದ್ಬಿಡುತ್ತೆ ಅಂತ ಹೇಳಿ ಹೇಳ್ತಾನೆ. ಇದರಿಂದ ಸೀತಾಳಿಗೆ ತುಂಬಾ ಭಯ ಆಗಿ ಅವಳು ಕುಂತಲ್ಲಿಂದ ಎದ್ದು ದೇವ್ರ ಮನೆ ಕಡೆಗೆ ನಡ್ಕೊಂಡು ಹೋಗ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಸ್ನೇಹಿತರೆ, ಇನ್ನೊಂದು ಕಡೆಯಿಂದ ಮನೆಯಲ್ಲಿರುವಂತಹ ಶ್ಯಾಮ್ ಆರಾಮ್ಸೆ ಸಾಂಗನ್ನು ಕೇಳ್ಕೊಂಡು ಮಲ್ಕೊಂಡಿರ್ತಾನೆ. ಅಲ್ಲಿಗೆ ಬಂದಂಥ ಶಾಲಿನಿ ಸಾಂಗನ್ನು ಆಫ್ ಮಾಡೋದಕ್ಕೆ ಹೋದರೆ ಶ್ಯಾಮ್ ಹೇಳ್ತಾನೆ, ಬೇಡ ಆಫ್ ಮಾಡಬೇಡ ಅಂತ ಹೇಳಿ. ಆಗ ಶಾಲಿನಿ ಹೇಳ್ತಾಳೆ, ಕ್ಷಮಿಸ್ಬಿಡು ಶ್ಯಾಮ್, ಚಾಂದಿನಿ ಮಾತಾಡಿರುವಂಥ ಮಾತುಗಳಿಗೆ ನಿನಗೆ ಬೇಜಾರಾಗಿದೆ ಅಂತ ಹೇಳಿ ನನಗೆ ಗೊತ್ತು, ಆದರೆ ಏನು ಮಾಡೋದಕ್ಕಾಗೋದಿಲ್ಲ, ಅವಳ ಪರವಾಗಿ ನಾನು ಸಾರಿನ ಕೇಳ್ತೀನಿ, ಅವಳು ತಿಳಿದೇ ಏನೇನೋ ಮಾತಾಡಿದಾಳೆ, ಅವಳಿಗೆ ನಾನು ತಿಳಿಸಿ ಬುದ್ಧಿನ ಹೇಳ್ತೀನಿ ಅಂತ ಹೇಳಿ ಹೇಳ್ತಾಳೆ. ಆದರೆ ಈ ಕಡೆಯಿಂದ ಸಾಂಗ್ ಕೇಳ್ತಾ ಇಲ್ಲಿ ಶ್ಯಾಮ್ ಎಂಜಾಯ್ ಮಾಡ್ತಾ ಇರೋದು ಅದಕ್ಕಲ್ಲ, ಅವನು ಎಂಜಾಯ್ ಮಾಡ್ತಾ ಇರೋದು ತನ್ನ ಮಗಳು ಸಿಕ್ಬಿಟ್ಲು ಅಂತ ಹೇಳಿ, ಅವಳು ಎಲ್ಲೋ ಚೆನ್ನಾಗಿದ್ದಾಳೆ ಅನ್ನೋ ಒಂದು ವಿಚಾರ ಅವನಿಗೆ ಕೇಳಿ ತುಂಬಾ ಖುಷಿಯಾಗಿರುತ್ತೆ. ಅದಕ್ಕೋಸ್ಕರ ಅದನ್ನು ಅವನು ಆನಂದಿಸ್ತಾ ಇರ್ತಾನೆ. ನನ್ನ ಮಗಳು ಬದುಕಿದಾಳಂತೆ ಶಾಲಿನಿ, ನಿನಗೆ ಖುಷಿ ಆಗ್ತಾ ಇಲ್ವಾ? ಅವಳಿಗೆ ಈಗ ಆರು ವರ್ಷ ಇರುತ್ತೆ, ಪುಟ್ ಪುಟ್ಟಾದಂಥ ಜುಟ್ಟುಗಳು, ಚೆನ್ನಾಗಿರುವಂಥ ಒಂದು ಫ್ರಾಕ್, ಒಂದು ಡ್ರೆಸ್ಸನ್ನು ಹಾಕ್ಕೊಂಡು ಅದ್ರ ಮೇಲೆ ಅದು ಹೆಣ್ಮಗು ಅಂತ ಎಷ್ಟೊಂದು ಮುದ್ದಾಗಿ ಆಟ ಆಡ್ತಾ ಇರ್ತಾಳಲ್ವಾ, ನಮಗೆ ಆದಷ್ಟು ಬೇಗ ಅದನ್ನು ನೋಡ್ಬೇಕನ್ನಿಸ್ತಾ ಇದೆ ಅಂತ ಹೇಳಿ ಶ್ಯಾಮ್ ಹೇಳ್ತಾ ಇರ್ತಾನೆ. ಆದರೆ ಇದು ಯಾವುದೇ ಮಾತಿಗೂ ಕೂಡ ಒಂದು ರಿಯಾಕ್ಟನ್ನು ಮಾಡ್ತಾ ಇರೋದಿಲ್ಲ ಶಾಲಿನಿ. ಆಗ ಶಾಲಿನಿಯನ್ನು ನೋಡಿದಂಥ ಶ್ಯಾಮ್ ಹೇಳ್ತಾನೆ, ಏನು ಶಾಲಿನಿ ನೀನು ಮಗು ಸಿಕ್ಕಿದೆ ಅಂತ ಹೇಳ್ದಾಗಿಂದ ನೀನು ಖುಷಿನೇ ಪಡ್ತಾ ಇಲ್ಲ, ಯಾಕೆ ನಿಂಗೆ ಮಗು ನೋಡೋ ಇಷ್ಟ ಇಲ್ವಾ ಅಂತ ಹೇಳಿ ಕೇಳಿದಾಗ ನಿನ್ಗೆ ಏನು ಹೇಳಬೇಕು ಅಂತ ಹೇಳಿ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಶಾಲಿನಿ ಹೇಳ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಸ್ನೇಹಿತರೆ, ಇನ್ನೊಂದು ಕಡೆಯಿಂದ ಸೀತಾ ತುಂಬಾ ಯೋಚನೆ ಮಾಡ್ತಾ, ಅಯ್ಯೋ ಸಿಹಿ ಮತ್ತು ರಾಮ್ ಇಬ್ಬರು ಕೂಡ ನನ್ನಿಂದ ದೂರ ಆಗಿಬಿಟ್ರೆ ನಾನು ಬದುಕ್ತೀನ, ಯಾವ ರೀತಿ ಆಗುತ್ತೆ ನನ್ನ ಜೀವನ ಅಂತ ಹೇಳಿ ಅದೇ ಚಿಂತೆಯಲ್ಲಿ ಬಂದು ದೇವ್ರ ಮನೆ ಹತ್ರ ಅವಳು ದೇವರನ್ನ ನೋಡ್ತಾ ನಿಂತ್ಕೊಂಡಿದ್ರೆ ಅಲ್ಲಿಗೆ ಭಾರ್ಗವಿ ಬರ್ತಾಳೆ. ಅಲ್ಲಿಗೆ ಬಂದಂಥ ಭಾರ್ಗವಿ, ಏನಾಯಿತು ಸೀತಾ, ನಿನಗೆ ಅರ್ಧ ರಾತ್ರಿಲಿ ಮಲ್ಕೊಳ್ಳದೆ ಬಂದು ದೇವ್ರ ಮುಂದೆ ನಿಂತ್ಕೊಂಡಿದೀಯಾ, ಅಂಥ ಪರಿಸ್ಥಿತಿ ಏನು ಬಂತು ನಿನಗೆ ಅಂತ ಹೇಳಿ ಹೇಳಿದಾಗ, ಏನೂ ಇಲ್ಲ, ಏನು ತೊಂದರೆ ಇಲ್ಲ, ನಾನು ಚೆನ್ನಾಗೇ ಇದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಯಾಕೆ ಸೀತಾ, ನೀನು ಆ ರಾಮನ ಹೆಂಡತಿ ಸೀತಾ ಅಂತಲೇ ತುಂಬಾ ಚೆನ್ನಾಗಿರಬೇಕು, ಯಾವುದೇ ರೀತಿಯಾದಂಥ ಚಿಂತೆಗಳನ್ನು ನೀನು ಪಡಬಾರ್ದು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಆ ರಾಮನ ಹೆಂಡತಿ ಸೀತೆಗೂ ಕೂಡ ಕಷ್ಟಗಳು ಬಂದಿದ್ವು, ಅಂಥದ್ರಲ್ಲಿ ನನಗೆ ಬರದೇ ಇರ್ತಾವ ಅಂತ ಹೇಳಿ ಹೇಳ್ತಾಳೆ. ಓ, ನಿನ್ನ ಮಾತಿನ ಧಾಟಿ ನೋಡ್ತಾ ಇದ್ದರೆ ನಿನಗೇನೋ ತೊಂದರೆ ಆಗಿದೆ ಅನಿಸ್ತಾ ಇದೆ, ಅಂಥ ತೊಂದರೆ ಏನದು ಅಂತ ಹೇಳಿ ಕೇಳ್ತಾಳೆ. ಏನಿಲ್ಲ, ನನಗೆ ನೀವೇನಂತ ಹೇಳಿದ್ರಿ, ನೀವು ನನಗೊಂದು ಮಾತು ಕೊಟ್ಟಿದ್ರಿ ಅಲ್ವಾ, ಇನ್ನೊಂದು ಮಗು ಬಗ್ಗೆ ನೀವು ಮಾತಾಡ್ತೀನಿ ನನ್ನ ತಾತನ ಹತ್ರ ಅಂತ ಹೇಳಿ ನೀವು ಮಾತಾಡಿದ್ರ, ನೀವು ಯಾಕೆ ಮಾತಾಡಲಿಲ್ಲ ಅಂತ ಹೇಳಿ ವಾದಗಳನ್ನು ಮುಂದುವರಿಸ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಸ್ನೇಹಿತರೆ, ಇನ್ನೊಂದು ಕಡೆಯಿಂದ ಶ್ಯಾಮ್ ಹೇಳ್ತಾ ಇರ್ತಾನೆ ಶಾಲಿನಿಗೆ, ಶಾಲಿನಿ ನಮ್ಮ ಮಗುವನ್ನು ನಾವು ನೋಡಬೇಕು, ನನಗೆ ಇಷ್ಟೊಂದೆಲ್ಲ ಅನ್ನಿಸ್ತಾ ಇದೆ ಮಗುನ ನೋಡಬೇಕು ಅಂದಾಗ ನೀನು ಅದರ ತಾಯಿ, ನಿನಗೆ ಎಷ್ಟೆಲ್ಲ ನೋಡಬೇಕು ಅಂತ ಹೇಳಿ ಅನ್ಸೋದಿಲ್ಲ ಅಲ್ವಾ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಶಾಲಿನಿ ಹೇಳ್ತಾಳೆ, ಅಯ್ಯೋ ನಾವೀಗ ಸಡನ್ ಆಗಿ ಹೋಗಿ ನಾವು ಅದರ ಪೇರೆಂಟ್ಸ್ ಅಂದರೆ ಇಷ್ಟು ದಿನ ಸಾಕಿ ಸಲುವಿ ಬೆಳೆಸಿದವರು ಎಲ್ಲಿಗೂ ಹೋಗ್ಬೇಕು ಶ್ಯಾಮ್, ನಿನ್ಗೆ ಅದ್ರ ಬಗ್ಗೆ ಅರ್ಥ ಆಗ್ತಾ ಇಲ್ವಾ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಶ್ಯಾಮ್ ಹೇಳ್ತಾನೆ, ಅದೊಂದು ಸರ್ವಿಸ್, ಅದೊಂದು ಅಗ್ರಿಮೆಂಟ್, ಅದನ್ನು ಅವ್ರು ಮಾಡಿದ್ದಾರೆ ಅಷ್ಟೇ, ಅದನ್ನು ಬಿಟ್ಟು ಅವರೇ ತಾಯಿ ತಂದೆ ಅಂತ ಹೇಳೋಕ್ಕಾಗುತ್ತಾ, ನಾವು ನಿಜವಾದ ತಾಯಿ ತಂದೆ ನಾವಿದೀವಲ್ವಾ ಇವಾಗ ಅಂತ ಹೇಳಿ ಶ್ಯಾಮ್ ಹೇಳ್ತಾನೆ. ಅದೇನೋ ನನಗೆ ಗೊತ್ತಿಲ್ಲ, ಆದರೆ ನನಗೆ ಇದ್ರ ಬಗ್ಗೆ ಜಾಸ್ತಿ ಮಾತಾಡೋದಕ್ಕೆ ಇಷ್ಟ ಆಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಶ್ಯಾಮ್ ಹೇಳ್ತಾನೆ, ನನಗೆ ರಾಮ್ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾನೆ, ನನಗೆ ಖಂಡಿತ ನಂಬಿಕೆ ಇದೆ ನನ್ನ ಗೆಳೆಯನ ಮೇಲೆ, ಅವನು ಖಂಡಿತವಾಗ್ಲೂ ಕೂಡ ನನ್ನ ಮಗಳನ್ನು ಹುಡ್ಕೊಡೋದಕ್ಕೆ ಸಹಾಯ ಮಾಡೇ ಮಾಡ್ತಾನೆ ಅಂತ ಹೇಳಿ ಶ್ಯಾಮ್ ಹೇಳ್ತಾನೆ. ಆಗ ಇದನ್ನು ಕೇಳಿದಂಥ ಶಾಲಿನಿ ಮೌನವಾಗ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಇನ್ನೊಂದು ಕಡೆಯಿಂದ ಭಾರ್ಗವಿ ಹತ್ರ ವಾದ ವಿವಾದವನ್ನು ಮುಂದುವರಿಸುವಂಥ ಸೀತಾ, ನೀವು ಇದ್ರ ಬಗ್ಗೆ ಆದಷ್ಟು ಬೇಗ ಮಾತಾಡಿ, ಬಟ್ ನೀವು ಮಾಡಿರೋದೆಲ್ಲನೂ ಕೂಡ ತಪ್ಪೇ ಅಲ್ವಾ, ನೀವು ನನಗೆ ಕೊಟ್ಟಿರುವಂಥ ಭಾಷೆ ಬೇರೆ, ಆದರೆ ಈಗ ಚೇಂಜ್ ಆಗಿರೋ ರೀತಿನೂ ಕೂಡ ಬೇರೆ ಅಂತ ಹೇಳಿ ಸೀತಾ ಹೇಳ್ತಾಳೆ. ಅದಕ್ಕೆ ಭಾರ್ಗವಿ ಹೇಳ್ತಾಳೆ, ನಾನೇನು ಚೇಂಜ್ ಆಗಿದ್ದೀನಿ, ಈಗ ಒಂದು ಮಗುನ ಮಾಡ್ಕೊಳ್ಳೋದಕ್ಕೆ ನೀನೇ ಒಪ್ಕೊಂಡಿದೀಯಲ್ಲ, ಮತ್ತೇನಿದೆ ಅದರಲ್ಲಿ ಸ್ಪೆಷಲ್ ಅಂತ ಹೇಳಿ ಹೇಳಿದಾಗ, ಅಯ್ಯೋ ನಾನು ಎಲ್ಲರ ಖುಷಿಗೋಸ್ಕರ ಒಪ್ಕೊಂಡೆ ಅಂತ ಹೇಳ್ತಾಳೆ ಸೀತಾ. ಅದಕ್ಕೆ ಭಾರ್ಗವಿ, ಹೌದು ನೀನು ಎಲ್ಲರ ಖುಷಿಗೋಸ್ಕರನೇ ಒಪ್ಕೊಂಡೆ, ಬಟ್ ನಾವೆಲ್ಲರೂ ಕೂಡ ಖುಷಿಯಾಗಿದ್ದೀವಿ, ಅದರಿಂದ ನಿನಗೇನು ತೊಂದರೆ ಈಗ ಅಂತ ಹೇಳಿ ಭಾರ್ಗವಿ ಕೇಳಿದಾಗ ಸೀತಾ ಹೇಳ್ತಾಳೆ, ಆದರೂ ಕೂಡ ನೀವು ಮಾತು ಮಾಡಿರೋದು ತಪ್ಪು ಚುಕ್ಕಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಅಲ್ಲಿರುವಂಥ ಭಾರ್ಗವಿ ಹೇಳ್ತಾಳೆ, ನನ್ನ ಮನೇನ ಉಸ್ಕೊಳ್ಳೋ ಉಳಿಸ್ಕೊಳ್ಳೋಕ್ಕೋಸ್ಕರ ನಾನು ಮಾಡಿರೋದು ಕರೆಕ್ಟಾಗೇ ಇದೆ, ಹಸಿ ಮನೆ ಮೇಲೆ ಹೇರಬೇಕಾದ್ರೆ ಇನ್ನೇನು ಮದುವೆ ಇನ್ನೊಂದು ಹತ್ತು ನಿಮಿಷದಲ್ಲಿ ಇದೆ ಅಂದಾಗ ನೀನು ಈ ರೀತಿಯಾದಂಥ ಕಂಡೀಷನನ್ನು ನನ್ನ ಮೇಲೆ ಹಾಕಿದೆ, ನನ್ನ ಮನೆ ಮತ್ತು ನನ್ನ ಮನೆತನದ ಮರ್ಯಾದೆ ಹೋಗಬಾರ್ದು ಅಂತ ಹೇಳಿ ನಾನು ನಿನ್ನನ್ನು ಆ ಕ್ಷಣಕ್ಕೆ ಸಂಭಾಳಿಸಿದೆ, ಆದರೆ ನನಗೆ ಬೇಕಾಗಿರೋದು ಕೂಡ ಒಂದು ಮಗುನೇ, ಯಾಕಂದರೆ ನಮ್ಮ ವಂಶನ ಮತ್ತು ನಮ್ಮ ವಂಶಸ್ಥನ ಎಲ್ಲನೂ ಕೂಡ ಉದ್ಧಾರ ಮಾಡೋದಕ್ಕೆ ಒಂದು ಮಗು ಬೇಕೇ ಬೇಕು ಅಂತ ಹೇಳಿ ಭಾರ್ಗವಿ ಸೀತಾಳ ಮುಂದೆ ಹೇಳ್ತಾಳೆ. ಅದಕ್ಕೆ ಸೀತಾ ಕೂಡ ಏನು ಕೂಡ ಒಂದು ಕ್ಲಾರಿಟಿ ಸಿಗ್ದಂಗೆನೆ ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ರೂಮ್ಗೆ ಹೊರಟೋಗಿ, ಅಯ್ಯೋ ನನಗೆ ಇವತ್ತು ಕೂಡ ಅತ್ತೆ ಮಾತಿನಿಂದ ಕ್ಲಾರಿಟಿ ಸಿಗಲಿಲ್ವಲ್ಲ, ಅವ್ರು ಏನು ಹೇಳ್ತಾ ಇದ್ರು ನನಗೆ ಅರ್ಥನೂ ಕೂಡ ಆಗಲಿಲ್ಲ ಅಂತ ಹೇಳಿ ಹೇಳ್ ಅಂದ್ಕೊಳ್ತಾಳೆ. ಆದರೂ ಕೂಡ ನನ್ನ ಮುಖದ ಮೇಲಿರುವಂಥ ನಗುಗೆ ನನ್ನ ಸಿಹಿ ಪುಟ ಮತ್ತು ರಾಮ್ನೇ ಕಾರಣ, ಅದೇನೇ ಆಗಲಿ ಇವರಿಬ್ಬರನ್ನ ನಾನು ಯಾವತ್ತೂ ಕೂಡ ಕಳ್ಕೊಳ್ಬಾರ್ದು ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ದರೆ ಸ್ನೇಹಿತರೆ, ಇನ್ನೊಂದು ಕಡೆಯಿಂದ ಶ್ಯಾಮ್ ಕೊನೆಗೂ ಕೂಡ ಚಾಂದಿನಿ ಮಾತಿಗೆ ತುಂಬಾನೇ ಕೋಪಗೊಂಡು ಮನೆ ಬಿಟ್ಟು ಹೋಗೋದಕ್ಕೆ ರೆಡಿಯಾಗಿರ್ತಾನೆ.
ಆದರೆ ಇದಕ್ಕೆ ಶಾಲಿನಿ ಮಾತ್ರ, ಅಯ್ಯೋ ಶ್ಯಾಮ್ ಸುಮ್ಮನಿರು, ಅವಳೇನೋ ಕೋಪದಲ್ಲಿ ಮಾತಾಡಿದ್ದಾಳೆ, ಅವಳ ಹತ್ರ ನಾನು ಮಾತಾಡ್ತೀನಿ ಆಯಿತಾ, ಆದರೂ ನಿನ್ಗೆ ಸಪೋರ್ಟೇ ನಾನು ಇದ್ದೀನಿ, ಬಟ್ ಅವಳು ಮಾಡಿರೋದು ತಪ್ಪು, ಆದರೆ ಅದನ್ನು ಅವಳಿಗೆ ತಿಳಿ ಹೇಳ್ತೀನಿ, ನೀನು ಯಾಕೆ ಅಷ್ಟೊಂದು ಕೋಪದಲ್ಲಿ ಬಿಹೇವ್ ಮಾಡ್ತಾ ಇದೀಯ ಅಂತ ಹೇಳಿ ಸಮಾಧಾನ ಪಟ್ಟರು ಕೂಡ ಶ್ಯಾಮ್ ಹೇಳ್ತಾನೆ, ನಾನು ಇಷ್ಟಪಟ್ಟು ಓದಿದ್ದೀನಿ, ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ, ನನಗೆ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೀನಿ ಅನ್ನೋ ನಂಬಿಕೆ ಇದೆ, ನೀನು ನನ್ನ ಜೊತೆಗೆ ಬರ್ತೀಯಾ ಅಂತ ಹೇಳಿ ಕೇಳ್ತಾನೆ. ಅಯ್ಯೋ ನಿನ್ನನ್ನು ನಂಬಿದ್ದಕ್ಕೆ ತಾನೇ ಹತ್ತು ವರ್ಷ ನಿನ್ನ ಜೊತೆಗೆ ನಾನು ಜೀವನ ಮಾಡಿದ್ದು ಅಂತ ಹೇಳಿ ಶಾಲಿನಿ ಕೂಡ ಹೇಳ್ತಾಳೆ. ಸರಿ ಆಯಿತು ಆಗಿದ್ರೆ ನಡಿ ಅಂತ ಹೇಳಿ ಶ್ಯಾಮ್ ಮನೆಯಿಂದ ಹೊರ ನಡೀತಾನೆ. ಈ ಕಡೆಯಿಂದ ಶಾಲಿನಿ ಮಾತ್ರ ತುಂಬಾ ಯೋಚನೆ ಮಾಡ್ತಾ ನಿಂತ್ಕೊಂಡು ಬಿಡ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಸ್ನೇಹಿತರೆ, ಇನ್ನೊಂದು ಕಡೆ ಬೆಳಗಿನ ಜಾವ ಗಣೇಶನ ಹಬ್ಬದ ದಿನ ಎದ್ದಂತಹ ಸೀತಾ ಸ್ನಾನ ಮಾಡಿ ಬೇಗನೆ ಸಿಹಿನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾಳೆ. ಅದಾದ ನಂತರ ಲೇಟಾಗಿ ಎದ್ದು ಸ್ನಾನ ಮಾಡಿ ರೆಡಿಯಾದಂತಹ ರಾಮ್ ಮಾತ್ರ ಎಲ್ಲ ಕಡೆ ಸೀತಾಳನ್ನು ಹುಡುಕ್ತಾ ಇದ್ರೆ ಸಾಧನ ಹೇಳ್ತಾಳೆ ಅವಳು ಟೆಂಪಲ್ಗೆ ಹೋಗಿದ್ದಾಳೆ ಅಂತ ಹೇಳಿ. ಅಯ್ಯೋ ನನ್ನನ್ನು ಬಿಟ್ಟು ಯಾಕೆ ಹೋದ್ಲು, ಸಿಹಿನೂ ಕೂಡ ಕರ್ಕೊಂಡು ಹೋಗಿದ್ದಾಳೆ, ನಾನೇನು ಹೊರಗ್ನವನ ಅಂತ ಹೇಳಿ ರಾಮ್ ಹೇಳಿದಾಗ, ಯಾಕಷ್ಟೊಂದು ಕೋಪ ಮಾಡ್ಕೊತೀಯಾ ಬಾವ, ನೀನು ಎದಕ್ಕೆ ತಲೆ ಕಟ್ಸ್ಕೊಂತೀಯಾ, ಅವಳೇನೋ ಅರ್ಜೆಂಟಲ್ಲಿ ನೀನು ಮಲಗಿದೀಯಾ, ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿ ಹೋಗಿದ್ದಾಳೆ, ಬರ್ತಾಳೆ ಬಿಡು ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಹೇಳಿ ಸುಮ್ಮನೆ ನಿಂತ್ಕೊಂಡಿರುವಂಥ ರಾಮ್ಗೆ ಸಡನ್ ಆಗಿ ಭಾರ್ಗವಿ ಕಾಣಿಸ್ಕೊಳ್ತಾಳೆ. ಭಾರ್ಗವಿ ಅಳ್ತಾ ಇರ್ತಾಳೆ ಅಲ್ಲಿ ಇರುವಂಥ ಒಂದು ದೇವರ ಮನೆ ಮುಂದೆ ನಿಂತ್ಕೊಂಡು. ಅದನ್ನು ನೋಡಿದಂಥ ರಾಮ್ ಶಾಕ್ ಆಗಿ ಯಾಕೆ ಅಳ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾನೆ. ನಾನು ಅಳ್ತಾ ಇಲ್ಲ ಅಂತ ಹೇಳಿ ರಾಮ್ಗೆ ಭಾರ್ಗವಿ ಹೇಳ್ದಾಗ, ಇಲ್ಲ ನನಗೆ ಕಾಣಿಸ್ತಾ ಇದೆ, ಅದೇನು ಪ್ರಾಬ್ಲಮ್ ನಿಮಗೆ ಅಂತ ಹೇಳಿ ಕೇಳ್ತಾನೆ. ಏನೂ ಇಲ್ಲ ಕಣಪ್ಪ ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತ ಹೋಗ್ತದೆ ಸ್ನೇಹಿತರೆ. ಇದೇ ಥರ ಪ್ರತಿದಿನದ ಸಂಚಿಕೆಗಳನ್ನು ನೀವು ಟಿವಿಗಿಂತಲೂ ಮುಂಚಿತವಾಗಿ ಪೂರ್ತಿಯಾಗಿ ನಮ್ಮ ಚಾನಲಲ್ಲಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಅದಕ್ಕೋಸ್ಕರ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.